ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಬೃಹತ್ ಸಮಾವೇಶ ನಿನ್ನೆ ಇಡೀ ರಾಜ್ಯವನ್ನೇ ತಿರುಗಿ ನೋಡ್ತಿರ್ತಕ್ಕಂಥದ್ದು ನೀವು ನೋಡಿರ್ಬೋದು. ಯಾಕೆಂದ್ರೆ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಜನರ ಬಾಯಲ್ಲಿ ಯಾವ ರೀತಿ ಬರ್ತಾ ಇದೆ, ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಲ್ಲ, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಅನ್ನುವ ಹಾಗೆ ಅಲ್ಲಿ ಬಂದಿರತಕ್ಕಂಥ ಅತಿಥಿಗಳಾಗಿರಬಹುದು, ಸಾರ್ವಜನಿಕರಾಗಿರಬಹುದು, ಅಥವಾ ಪ್ರಶಸ್ತಿ ಪುರಸ್ಕೃತರಾಗಿರಬಹುದು, ಎಲ್ಲರೂ ಕೂಡ ಸಾಕಷ್ಟು ಅಪ್ರಿಸಿಯೇಷನ್ ಮಾಡ್ತಾ ಇದ್ದಾರೆ. ಈ ಅಪ್ರಿಸಿಯೇಷನ್ಗೆ ಕೇವಲ ಒಬ್ಬರಿಂದ ಈ ಒಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇನೋ ಅಂತ ಹೇಳ್ತಾರಲ್ಲ, ಹನಿಯಲ್ಲಿ ಸೇರಿದಾಗ ಮಾತ್ರ ಹಳ್ಳ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ. ಹಾಗೆ ಈ ಒಂದು ಕಾರ್ಯಕ್ರಮದ ಹಿಂದೆ ಎಷ್ಟೋ ಜನರ ಪರಿಶ್ರಮ ಇದೆ. ಅದು ಕೇವಲ ನನ್ನ ಒಂದು ಪರಿಶ್ರಮ ಅಲ್ಲ. ನಾನು ಜಿಲ್ಲಾ ಅಧ್ಯಕ್ಷನಾಗಿ ನನ್ನಿಂದ ಏನು ಸಾಧ್ಯ ಇದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಇನ್ನೂ ನನ್ನ ಜೊತೆಯಲ್ಲಿರ್ತಕ್ಕಂಥ ಸಹೋದ್ಯೋಗಿಗಳು, ಜಿಲ್ಲಾ ಉಪಾಧ್ಯಕ್ಷರು, ಖಜಾಂಚಿಗಳು, ಕಾರ್ಯದರ್ಶಿಗಳು, ಸದಸ್ಯರು, ಜೊತೆಗೆ ಏನು ಅಫ್ಜಲ್ಪುರ್ ಘಟಕದಲ್ಲಿರ್ತಕ್ಕಂಥ ಏನು ಪದಾಧಿಕಾರಿಗಳಿದ್ರು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡಿದ್ರು. ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನಿರಂತರವಾಗಿ ಅಡ್ವರ್ಟೈಸ್ಮೆಂಟ್ ನಡೀತಾ ಇತ್ತು. ಎಲ್ಲ ಏನಪ್ಪಾ ಅಂತ ಕೇಳಿದ್ರೆ ಸಾಕಷ್ಟು ಜನರಿಗೆ ಕಾರ್ಡ್ಗಳನ್ನು ಕೊಡ್ತಿರ್ತಕ್ಕಂಥ ಪ್ರೊಸೆಸ್ ನಡೀತಾ ಇತ್ತು. ಎಲ್ಲರೂ ಸಾಕಷ್ಟು ಜನ ಕಾದು ಕುಳಿತಾ ಇದ್ರು, ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ ಇವರು ಅಂತ. ಪ್ರತಿ ಒಂದು ಕಾರ್ಯದಲ್ಲಿ ಎಷ್ಟೊಂದು ಸಿಸ್ಟಮೆಟಿಕ್ ಆಗಿ ಮಾಡ್ಕೊಂಡು ಹೊಂಟಿದ್ದಾರೆ ಅನ್ನೋದಕ್ಕೆ ನಿನ್ನ ಕಾರ್ಯಕ್ರಮ ಅತ್ಯಂತ ನಿರ್ದೇಶನ ಅಂತ ಹೇಳ್ಬೋದು. ಒಂದು ಕಾರ್ಯಕ್ರಮ ಆಯೋಜನೆ ಹೇಗೆ ಮಾಡಬೇಕು, ಅತಿಥಿಗಳನ್ನ ಯಾವ ರೀತಿ ಸತ್ಕಾರ ಮಾಡಬೇಕು, ಅವರನ್ನ ಕರೆಕೊಂಡು ಯಾವ ರೀತಿ ಕೂಡಿಸ್ಬೇಕು ಅನ್ನೋದನ್ನ ನಾವು ಅಫ್ಜಲ್ಪುರ್ ಘಟಕದಿಂದ ಕಲಿಬೇಕಾಗಿದೆ. ಇದು ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಮಾತಿಗೆ ಹೇಳಿದ್ರು, ಜಗಳೂರು ಲಕ್ಷ್ಮಣ್ ಸರ್ ಅವರು ಹೇಳಿದ್ರು, ಏನ್ ಕಾರ್ಯಕ್ರಮವನ್ನ ಮಾಡಿದ್ದೀರಿ, ಇಡೀ ರಾಜ್ಯವನ್ನೇ ತಿರುಗಿ ನೋಡ್ತಿರ್ತಕ್ಕಂಥದ್ದು ಇಂಥ ಒಂದು ಕಾರ್ಯಕ್ರಮ. ಇದು ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ರಾಜ್ಯ ಸಮ್ಮೇಳನ ಅಂತ ಹೇಳ್ತೀವಲ್ಲ, ಆ ಮಟ್ಟಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮೇಲಾಗಿ ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ ಏನು ಜನ ತಾಳ್ಮೆಯಿಂದ ಕೂತಿದ್ರಲ್ಲ, ನೀವು ನಮಗೆ ಕೊಟ್ಟಿರ್ತಕ್ಕಂಥ ಗೌರವ ಅದು. ನಿಮಗೆ ನಾವು ನಿರಂತರವಾಗಿ ಸೇವೆಯನ್ನ ಮಾಡಿದ್ದಕ್ಕಾಗಿ ಈಗ ಸ್ವಾರ್ಥ ಸಾರ್ಥಕ ಆಯ್ತು. ನಮ್ಮ ಪತ್ರಕರ್ತರಿಗೆ ನೀವು ಕೊಟ್ಟಿರ್ತಕ್ಕಂಥ ಗೌರವ ಏನಿದೆ ನೋಡಿ, ಅದು ತುಂಬಾ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾನೆ. ಇನ್ನು ಮೇಲಾಗಿ ಆ ಸಾಕಷ್ಟು ಯಶಸ್ಸು ಕಂಡಿರ್ತಕ್ಕಂಥವರಿಗೆ ಪ್ರಶಸ್ತಿಗಳನ್ನು ಕೂಡ ನಿನ್ನೆ ಕೊಟ್ಟಿದ್ದೀವಿ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವರಿಗೆ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀವಿ. ಅವರು ಕೂಡ ಫೋನ್ ಮಾಡಿ ಏನಂತ ಹೇಳಿದ್ರೆ, ಸರ್ ಎಂತ ಕಾರ್ಯಕ್ರಮ ಸರ್, ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ, ಆದ್ರೆ ಪತ್ರಕರ್ತರು ಅಂತ ಅನಿಸ್ಕೊಂಡಿರ್ತಕ್ಕಂಥವರು ವೇದಿಕೆಯನ್ನ ಕ್ರಿಯೇಟ್ ಮಾಡಿ ನಮ್ಮನ್ನ ಸಾಕಷ್ಟು ಘಟಾನುಘಟಿ ನಾಯಕರ ಎದುರುಗಡೆ ಪ್ರಶಸ್ತಿಯನ್ನ ನೀಡಿದ್ರಲ್ಲ, ಇದು ಜೀವನ ಪೂರ್ತಿ ಮರ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ನಿಮ್ಮ ತಂಡಕ್ಕೆ, ರಾಜ್ಯ ಅಧ್ಯಕ್ಷರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು ಅಂತ ಸಾಕಷ್ಟು ಜನ ಫೋನ್ ಮಾಡಿ ಹೇಳಿದ್ದೀರಿ. ನಿಮಗೂ ಕೂಡ ಧನ್ಯವಾದಗಳು. ಸಾಕಷ್ಟು ಪೇಷನ್ಸ್ ಇಂದ ಕೂತ್ಕೊಂಡು ಕಾರ್ಯಕ್ರಮ ಮುಗಿಯುವವರೆಗೂ ಅಲ್ಲಿ ಉಪಸ್ಥಿತರಿದ್ರಲ್ಲ, ನಿಮಗೂ ಕೂಡ ಧನ್ಯವಾದಗಳು. ಸೊ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ದುಡಿದಿರ್ತಕ್ಕಂಥ ತಾಲೂಕು ಅಫ್ಜಲ್ಪುರ್ ತಾಲೂಕು ಘಟಕ ಆಗಿರ್ಬೋದು, ಜೊತೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಿರ್ತಕ್ಕಂಥ ಏನು ತಾಲೂಕು ಅಧ್ಯಕ್ಷರಿದ್ದೀರಿ, ಬೇರೆ ಬೇರೆ ತಾಲೂಕಿನಿಂದ ಆಳಂದು, ಚಿತ್ತಾಪುರು, ಚಿಂಚೋಳಿ, ಯಡ್ರಾಮಿ, ಆಮೇಲೆ ಜೇವರ್ಗಿ, ಹೀಗೆ ಎಲ್ಲ ತಾಲೂಕು ಅಧ್ಯಕ್ಷರು ಸಾಕಷ್ಟು ಏನಪ್ಪಾ ಅಂದ್ರೆ ನಿಮ್ಮ ಕೆಲಸವನ್ನ ನಿಯತ್ತಿನಿಂದ ನಿಭಾಯಿಸಿದ್ದೀರಿ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ನೋಡಿ, ಸಂಘಟನೆಯನ್ನ ಕಟ್ಟಬೇಕು ಅಂದ್ರೆ ಸಾಕಷ್ಟು ಕಷ್ಟಗಳು ಬರ್ತವೆ, ನಷ್ಟಗಳು ಬರ್ತವೆ. ಅದನ್ನೆಲ್ಲವನ್ನ ಹೊತ್ತುಕೊಂಡು ಸಂಘಟನೆ ಕಟ್ಟೋದಿದೆಯಲ್ಲ, ಅಷ್ಟೊಂದು ಸರಳವಾಗಿರ್ತಕ್ಕಂಥ ಕೆಲಸ ಅಲ್ಲ. ನೀವು ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಸಂಘಟನೆ ಸಾಕಷ್ಟು ಗಟ್ಟಿ ಆಗ್ಬೇಕಾಗಿದೆ. ಈಗ ಆಲ್ರೆಡಿ ಸಾಕಷ್ಟು ಗಟ್ಟಿ ಮಾಡಿದ್ದೀವಿ. ಇಚ್ಛಾಶಕ್ತಿ ಒಂದಿದ್ದರೆ ಮನುಷ್ಯ ಏನನ್ನೂ ಸಾಧಿಸಲು ಸಾಧ್ಯವಿದೆ ಅನ್ನೋದನ್ನ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿ ತೋರಿಸಿದ್ದಾರೆ. ಅವರಿಗೆ ನಾವು ಹೆಗಲಿಗೆ ಹೆಗಲು ಕೊಡ್ತಿರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಮ್ಗೆ ಅಧಿಕಾರ ಕೊಡ್ಲಿ ಬಿಡ್ಲಿ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಏನ್ ಬೇಕು ಅಂದ್ರೆ ರಾಜ್ಯದ ಹದಿನಾರು ಸಾವಿರ ಪತ್ರಕರ್ತರ ಸಮಸ್ಯೆಯನ್ನ ಬಗೆಹರಿಸೋದು ಏನು ನಿಮ್ಮ ತಲೆಯಲ್ಲಿ ಉಕ್ಕಿದೆ ನೋಡಿ, ಅದಕ್ಕೆ ನಾವು ಹೆಗಲು ಕೊಡ್ತಿರ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಮುಂದೆ ಆ ಹದಿನಾರು ಸಾವಿರ ಪತ್ರಕರ್ತರ ಸಮಸ್ಯೆಯನ್ನ ಬಗೆಹರಿಸುವವರೆಗೂ ನಿಮ್ಮೊಂದಿಗೆ ನಾವು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನನಗೆ ಕಲಬುರಗಿ ಜಿಲ್ಲಾಧ್ಯಕ್ಷರ ಜೊತೆ ಜೊತೆಗೇನೆ ಏಳು ಜಿಲ್ಲೆಯ ಏನಪ್ಪಾ ಅಂದ್ರೆ ಜವಾಬ್ದಾರಿಯನ್ನ ನನ್ನ ನನ್ನ ಮೇಲೆ ಇಟ್ಟಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಒಂದು ಖುಷಿಯ ವಿಚಾರನೆ. ಅದನ್ನ ನಿಭಾಯಿಸೋದು ಕೂಡ ಒಂದು ಕಷ್ಟ ಇದೆ. ಆದ್ರೆ ನಾನು ಭರವಸೆಯನ್ನ ನೀಡ್ತೀನಿ. ಕೇವಲ ನಾನು ಆ ಅಧ್ಯಕ್ಷನಾಗಿ ಅಷ್ಟೇ ಅಲ್ಲ, ನನ್ನ ಜೊತೆಲಿರ್ತಕ್ಕಂಥ ಎಲ್ಲರೂ ಕೂಡ ನಿಮಗೆ ನಾವು ಸಪೋರ್ಟ್ ಅನ್ನ ಮಾಡ್ತೀವಿ, ಯಶಸ್ಸನ್ನ ಮಾಡ್ತೀವಿ. ಏಳು ಜಿಲ್ಲೆಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಐತಿಹಾಸಿಕ ಕಾರ್ಯಕ್ರಮಗಳು, ಪತ್ರಕರ್ತರ ಹುರಿದು ಹುರಿದು ಹುರಿದುಂಬಿಸ್ತಿರ್ತಕ್ಕಂಥ ಕೆಲಸವನ್ನ ನಾವು ಕಾಯಕ ನಿಷ್ಠೆಯಿಂದ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಭರವಸೆ ಹೇಳ್ತೇನೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ಒಂದು ಸಂಘವನ್ನ ಗಟ್ಟಿಗೊಳಿಸುವತ್ತ ನಾವೆಲ್ಲರೂ ದಾಪುಗಾಲು ಇಡುವಣ ಅಂತ ನಾನು ಭಾ- ಭಾವಿಸ್ತೇನೆ. ಮತ್ತೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಪರೋಕ್ಷವಾಗಿ ಹಿಂದೆ ಇದ್ದು ಕೆಲಸ ಮಾಡಿ ಮಾಡಿ ಸಪೋರ್ಟ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಜಿಲ್ಲಾಧ್ಯಕ್ಷನಾಗಿ ನಾನು ನಿಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.
ಸ್ವಲ್ಪ.